ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ಮೊನ್ನೆಯಷ್ಟೇ ಕಿರುತೆರೆಯಲ್ಲಿ ಹಲವು ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿದ್ದಂತಹ ಬಿಗ್ ಬಾಸ್ ಸಿರಿ ಮದುವೆಯಾಗಿದ್ರು. ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗಿದ್ರು. ಯಾಕಂತಂದ್ರೆ ದಿಢೀರಾಗಿ ಮದುವೆಯಾಗಿರುವಂಥದ್ದು ಒಂದು ಕಾರಣ. ಇನ್ನೊಂದು, ಇವರಿಗೆ ಅಂದರೆ ಇವ್ರು ಯಾರನ್ನ ಮದುವೆಯಾಗಿದ್ದಾರೋ ಅವರು ಅವರಿಗೆ ಇದು ಎರಡನೇ ಮದುವೆ ಅನ್ನುವಂಥ ವಿಚಾರ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ವಿಚಾರ ಸೃಷ್ಟಿಯಾಗಿರುವಂಥದ್ದು. ಅದೇನಪ್ಪ ಅಂತಂದ್ರೆ, ಸೆಕೆಂಡ್ ಹ್ಯಾಂಡ್‌ನ ಮದ್ವೆಯಾಗಿದ್ದೀರಿ, ಶುಭವಾಗಲಿ ಅಂತ ಬಿಗ್ ಬಾಸ್ ಸಿರಿ ಬಗ್ಗೆ ಕಮೆಂಟ್ ಮಾಡಿದಂಥ ಯುವತಿಗೆ ಈಗ ಫುಲ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ಏನು ವಿಚಾರ, ಯಾವ ರೀತಿಯಾಗಿ ಕ್ಲಾಸ್ ತಗೊಂಡ್ರು, ಏನಾಯಿತು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹಲವು ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿದ್ದಂತಹ ಕಿರುತೆರೆ ನಟಿ ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸ್ಪರ್ಧಿ ಸಿರಿ ಅವರ ಮದುವೆ ಇತ್ತೀಚೆಗಷ್ಟೇ ಆಗಿತ್ತು. ರಂಗೋಲಿ, ಮನೆಯೊಂದು ಮೂರು ಬಾಗಿಲು, ಬದುಕು, ರಾಮಾಚಾರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ರು ಸಿರಿ. ಹಳ ವರ್ಷಗಳ ಕಾಲ ಅಂದರೆ ಬಹಳ ವರ್ಷಗಳ ಕಾಲ ಮದುವೆಯಾಗುವಂಥ ವಿಚಾರದಿಂದ ದೂರವೇ ಉಳಿದಿದ್ದಂಥ ಸಿರಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದರ ಬಗ್ಗೆ ಮಾತನಾಡಿದರು. ಮದುವೆಯಾಗೋಕೆ ತಮಗೆ ಇಷ್ಟವೇ ಇಲ್ಲ ಅಂತಲ್ಲ, ನನಗೆ ಇಷ್ಟ ಆಗುವಂಥ ಹುಡುಗ ಸಿಕ್ಕಲ್ಲಿ ಮದುವೆಯಾಗುವುದಾಗಿ ತಿಳಿಸಿದ್ರು. ಸೊ ಬಿಗ್ ಬಾಸ್ನಿಂದ ಹೊರಬಂದ ಕೆಲವೇ ತಿಂಗಳಲ್ಲಿ ಅವರು ವಿವಾಹವಾಗಿದ್ದಾರೆ ಸ್ನೇಹಿತರೆ. ಸೊ ಸಾಕಷ್ಟು ಅಡೆತಡೆಗಳಿತ್ತು. ಸೊ ಮದುವೆ ಅಂದರೆ ಒಂದಷ್ಟು ಕಮಿಟ್ಮೆಂಟ್ ಆಗಿರ್ಬೋದು, ನನ್ನ ಒಂದು ಏನು ವೃತ್ತಿ ಜೀವನ ಇದೆ ಅದಕ್ಕೆ ಸಪೋರ್ಟ್ ಮಾಡುವಂಥ ಒಬ್ಬ ಗೆಳೆಯ ಸಿಗಬೇಕು ಅನ್ನುವಂಥದ್ದನ್ನು ಹೇಳಿದರು. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಅತ್ಯಂತ ಸರಳವಾಗಿ ಇವರು ಮದುವೆಯಾಗಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಶೇರ್ ಆದ ಬಳಿಕ ಅಷ್ಟೇ ಇವರು ಮದುವೆಯಾಗಿದ್ದಂಥ ಸುದ್ದಿ ಖಚಿತವಾಗಿತ್ತು. ಎಲ್ರಿಗೂ ಕೂಡ ಶಾಕ್ ಕೂಡ ಆಗಿತ್ತು. ಪರಭಾಷೆಯ ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಪಕ್ಕದ ರಾಜ್ಯಗಳಲ್ಲೂ ಕೂಡ ಸಿರಿ ಸಖತ್ ಫೇಮಸ್ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ತಮ್ಮ ಮದುವೆಗೆ ನೇಲ್ ಆರ್ಟ್ ಮಾಡಿದಂತಹ ಆರ್ ಆರ್ ನಗರದ ಕಂಪನಿಯನ್ನ ಮೆಚ್ಚಿ ಅವರು ಒಂದು ವಿಡಿಯೋವನ್ನ ಮಾಡ್ತಾರೆ, ಅಂದರೆ ಸಿರಿಯವರು. ಸೊ ಮದುವೆಗಾಗಿ ಅವರು ಮಾಡಿದ್ದಂತಹ ನೇಲ್ ಆರ್ಟ್ ಬಹಳ ಉತ್ತಮವಾಗಿತ್ತು ಅಂತ ಒಂದು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾರೆ. ಈ ವಿಡಿಯೋವನ್ನ ಕ್ಲಾಸಿಕ್ ಕರ್ಲ್ಸ್ ತನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿದೆ ಸ್ನೇಹಿತರೆ. ಇದಕ್ಕೆ ಕಮೆಂಟ್ ಮಾಡಿದಂಥ ಯುವತಿಯೊಬ್ಳು ಸಿರಿ ಅವರಿಗೆ ನೀವು ಸಿರಿ ಅವರಿಗೆ ಒಂದು ಕಮೆಂಟನ್ನು ಹಾಕ್ತಾರೆ, ನೀವು ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡ್ನ ಮದುವೆಯಾಗಿದ್ದೀರಿ, ನಿಮಗೆ ಶುಭಾಶಯಗಳು ಅಂತ ಆರತಿ ಅನ್ನುವರು ಕಮೆಂಟ್ ಮಾಡ್ತಾರೆ. ಇದಕ್ಕಂತೂ ಸಿಕ್ಕಾಪಟ್ಟೆ ರಿಪ್ಲೈಗಳು ಬರೋದಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಹಲವರು ಆರತಿಯವರ ಕಮೆಂಟನ್ನು ಟೀಕೆ ಮಾಡ್ತಾರೆ. ನೀವು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೆಯದು, ಆಕೆಯ ಬಗ್ಗೆ ನಿಮಗೆ ಖುಷಿ ಇದ್ರೆ ಸಾಕು ಅಂತ ಅವರು ವಿಘ್ನೇಶ್ ಕುಮಾರ್ ಅನ್ನುವರು ರಿಪ್ಲೈ ಮಾಡ್ತಾರೆ. ಸೊ ನಾಚಿಕೆ ಆಗಬೇಕು ನಿನ್ನಂತ ಅನ್ಎಜುಕೇಟೆಡ್, ನಿಮ್ಮ ಅಪ್ಪ ಅಮ್ಮ ಹೆತ್ತು ಬೀದಿ ಬಿಡ್ತಾರೆ, ಅದಕ್ಕೆ ಸ್ಲಮ್ ಜನರು ಮಾತನಾಡೋ ಥರ ಮಾತನಾಡ್ತಾ ಇದೀಯಾ, ಒಬ್ಬರ ಬಗ್ಗೆ ಈ ರೀತಿ ಕಮೆಂಟ್ ಹಾಕ್ತೀಯಲ್ಲ, ನಿನ್ನ ಜನ್ಮಕ್ಕೆ ಯಾರೂ ಕೂಡ ಬಾಳ್ಕೊಡೋದಿಲ್ಲ. ಸೊ ನಿಮ್ಮ ಅಪ್ಪ ಸೆಕೆಂಡ್ ಹ್ಯಾಂಡ ಅಥವಾ ಫಸ್ಟ್ ಹ್ಯಾಂಡ ಅನ್ನೋದನ್ನು ನೋಡು ಮೊದಲು ಅನ್ನುವಂಥದ್ದನ್ನು ಟೀಕೆ ಮಾಡ್ತಾರೆ. ಅಂದರೆ ಅಷ್ಟು ಟೀಕೆಗಳು ಆಕೆಗೆ ಬರೋದಕ್ಕೆ ಶುರುವಾಗುತ್ತೆ ಆಕೆ ಹಾಕಿರುವಂಥ ಕಮೆಂಟ್ಗೆ. ಸೊ ಒಂದು ಮಹಿಳೆಯಾಗಿ ನೀನು ಮಾಡಿರುವಂಥ ಕಮೆಂಟ್ ಸರಿಯಲ್ಲ, ನೀನೂ ಕೂಡ ಮುಂದೆ ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡನ್ನೇ ಪಡಿಬೋದು, ಯಾರಿಗೆ ಗೊತ್ತು, ಬಟ್ ಸಿಕ್ಕಿದ್ದಕ್ಕೆ ಖುಷಿಯಾಗಿರಬೇಕು ಅನ್ನುವಂಥ ಒಂದು ಬುದ್ಧಿ ಮಾತನ್ನು ಕೂಡ ಹೇಳ್ತಾರೆ. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಅಥವಾ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದ್ರಿಂದ ಖುಷಿ ಪಡಬೇಡಿ, ನೀವು ಕೂಡ ಮನುಷ್ಯರು ಅನ್ನೋದನ್ನು ಮರಿಬೇಡಿ ಅನ್ನುವಂಥ ಕಮೆಂಟ್ಗಳು ಕೂಡ ಬರುತ್ತೆ. ನೀವು ಫಸ್ಟ್ ಹ್ಯಾಂಡ್ ಆಗಿದ್ದೀರಾ ಅಂತ ಇನ್ನೊಬ್ಬರು ಕೂಡ ಪ್ರಶ್ನೆ ಮಾಡ್ತಾರೆ. ಸಿರಿ ಹಾಗೆ ಪ್ರಭಾಕರ್ ಅವರ ವಿವಾಹ ಜೂನ್ ಹದಿಮೂರಕ್ಕೆ ನಡೆದಿದೆ ಸ್ನೇಹಿತರೆ. ಸಿರಿಯವರ ಪತಿ ಮಂಡ್ಯ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ಉದ್ಯಮಿಯಾಗಿದ್ದಾರೆ ಅನ್ನುವಂಥ ವರದಿ ಕೂಡ ಇದೆ. ಸದ್ಯ ಅವರ ಮದುವೆ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಇವರ ಮದುವೆನಾ, ಯಾವುದೋ ಸೀರಿಯಲ್ ಶೂಟಿಂಗ್ ಇರಬೇಕಾ ಅಂತೆಲ್ಲ ಕಮೆಂಟ್ ಕೂಡ ಮಾಡಿದ್ರು. ಸಿರಿ ತನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ವಿವಾಹದ ಫೋಟೋ ಹಾಕಿ ಮದುವೆ ಆಗಿರುವುದನ್ನು ಶ್ಯೂರ್ ಒಂದು ಖಚಿತಪಡಿಸ್ತಾರೆ ಸ್ನೇಹಿತರೆ. ಸುಮಾರು ನಲವತ್ತು ವರ್ಷ ವಯಸ್ಸಿನ ಕನ್ನಡದ ಜನಪ್ರಿಯ ನಟಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು ಅಭಿಮಾನಿಗಳು ಶುಭವನ್ನ ಕೋರ್ತಾ ಇದ್ದಾರೆ. ಸಿರಿಯವರು ಕನ್ನಡ ಕಿರುತೆರೆಯಲ್ಲಿ ಸುಮಾರು ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲದಿಂದ ನಟಿಸ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅವರು ಅವರ ಒಂದು ಮದುವೆ ಪ್ರೀತಿಯಿಂದ ಅವರು ಮದುವೆಯಾಗಿದ್ದಾರೆ, ಇಬ್ಬರು ಕೂಡ ಇಷ್ಟಪಟ್ಟು ಮದುವೆಯಾಗಿದ್ದಾರೆ, ಅದು ಅವರಿಗೆ ಸಂಬಂಧಪಟ್ಟದ್ದು. ಸೊ ಅದನ್ನು ನಾವು ನೋಡಿ ಖುಷಿ ಪಡಬೇಕೇ ಹೊರತು ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡೋದಾಗಿರ್ಬೋದು ಅವೆಲ್ಲವನ್ನ ಮಾಡೋದು ನಿಜಕ್ಕೂ ಬೇಸರ ಅಂತ ಹೇಳ್ಬೋದು. ಯಾಕಂತಂದರೆ ಅವರು ಅವರ ಜೀವನವನ್ನು ಖುಷಿಯಿಂದ ಸಾಗಿಸಿದ್ರೆ ಅಷ್ಟೇ ಸಾಕು. ಸೊ ಅಲ್ಲಿ ಎರಡನೇ ಮದುವೆನೋ ಅಥವಾ ವಯಸ್ಸಾಗಿದೆ ಅಂತನೋ ಅದು ಯಾವುದು ಕೂಡ ಬರೋದಿಲ್ಲ. ಅವರಿಬ್ಬರೂ ಕೂಡ ದಾಂಪತ್ಯ ಜೀವನದಲ್ಲಿ ಯಾವ ರೀತಿಯಾಗಿ ಇರ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವರು ಖುಷಿ ಖುಷಿಯಾಗಿದ್ದಾರೆ ಅಂದರೆ ಅಷ್ಟೇ ಸಾಕು. ಸೊ ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ರೀತಿಯಾಗಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡೋದಾಗಿರ್ಬೋದು, ಸೆಲೆಬ್ರಿಟಿಗಳು ಮದುವೆ ಆದ ತಕ್ಷಣ ಅವರನ್ನು ಜಡ್ಜ್ ಮಾಡೋದಾಗಿರ್ಬೋದು, ಅವರು ಅವರ ಒಂದು ಪತಿ ಚೆನ್ನಾಗಿಲ್ಲ ಅನ್ನೋದಾಗಿರ್ಬೋದು, ಅಥವಾ ಆಕೆ ಗುಟ್ಟಾಗಿ ಮದುವೆ ಆದರು ಅನ್ನೋದಾಗಿರ್ಬೋದು, ಇವೆಲ್ಲ ನೋಡಿದಾಗ ನಿಮ್ಗೇನು ಅನಿಸುತ್ತೆ? ಈ ರೀತಿ ಕೆಟ್ಟ ಕಮೆಂಟ್ಗಳನ್ನು ಹಾಕೋರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.